ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಕಾನೂನನ್ನು ಉಲ್ಲಂಘನೆ ಮಾಡಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯುತ್ತಿರುವ ವ್ಯಕ್ತಿಗಳಿಗೆ ಹೇಳಿ ಧಿಕ್ಕಾರ. ಕಾಲೇಜು ಮುಂಭಾಗದಲ್ಲಿ ಅಕ್ರಮವಾಗಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಲು ಮುಂದಾಗಿರುವ ವ್ಯಕ್ತಿಗಳಿಗೆ ಹೇಳಿ ಧಿಕ್ಕಾರ. ಸರ್ಕಾರಿ ಶಾಲೆಯ ಮುಂಭಾಗದಲ್ಲಿ ಅಕ್ರಮವಾಗಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಲು ಮುಂದಾಗಿರುವ ವ್ಯಕ್ತಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ದೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವೆ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಕನಸಿನ ಕೋಟಿ ಮನಸ್ಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಹಾಡ ಬರೆಯುತ್ತೇವ,
ಕಟ್ಟುತ್ತೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಕುಲ ಇಲ್ಲ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಈ ನೆಲದ
ಕಟ್ಟುತ್ತೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ. ಕ್ರಾಂತಿ ಕೆಂಡದ ಕುಂಡ ಒತ್ತು ನವ ಮುಳ್ಳ ತುಳಿಯುತ್ತೇವ. ಕ್ರಾಂತಿ ಕೆಂಡದ ಕುಂಡ ಒತ್ತು ನಾವು ಮುಳ್ಳ ತುಳಿಯುತ್ತೇವ. ನಮ್ಮ ಪಾಲಿನ ರಕ್ತ ಗಾಳಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್.
ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆಯ ಕೆ ಜಿ ಎಫ್ ತಾಲೂಕಿನ ಏನು ಸುಂದರಪಾಳ್ಯ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಹೋರಾಟ ಮಾಡುತ್ತಿರುವ ಉದ್ದೇಶ ಏನಂದರೆ, ನಾನು ಈಗಾಗಲೇ ಪಂಚಾಯಿತಿ ಅಧಿಕಾರಿಗಳಾಗಿರ್ಬೋದು, ಅಬಕಾರಿ ಅಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೇನೆ. ಏನು ಸುಂದರಪಾಳ್ಯ ಗ್ರಾಮ ಏನು ಗ್ರಾಮ ಏನಿದೆ, ಅಲ್ಲಿ ಕಾಲೇಜು ಮತ್ತು ಸರ್ಕಾರಿ ಪ್ರೌಢಶಾಲೆ ಇದೆ. ಆ ಕಾಲೇಜು ಮುಂಭಾಗದಲ್ಲಿ ಅಕ್ರಮವಾಗಿ ಏನೋ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯೋದಕ್ಕೆ ಮುಂದಾಗಿದ್ದಾರೆ. ಅಲ್ಲಿ ಸಾವಿರಾರು ಹೆಣ್ಮಕ್ಳು ಕಾಲೇಜಿಗೂ ಹೋಗ್ತಾರೆ ಮತ್ತು ಪ್ರೌಢಶಾಲೆಗೂ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಅಲ್ಲಿ ಕಟ್ಟಡಕ್ಕೆ ಕೂಡ ಅನುಮತಿ ಕೊಡಬೇಡಿ ಅಂತ ಹೇಳ್ಬಿಟ್ಟು ಕೂಡ ನಾನು ಈಗಾಗಲೇ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೇನೆ. ಅಲ್ಲಿ ಕಟ್ಟಡಕ್ಕೆ ಪರ್ಮಿಷನ್ ಅನುಮತಿ ಕೊಟ್ಟರೋ ಇಲ್ವೋ ನನಗೆ ಗೊತ್ತಿಲ್ಲ. ಅಲ್ಲಿ ಸರಿ ಸುಮಾರು ಅಂದರೆ ಸರ್ಕಾರಿ ಕಾಲೇಜು ಮತ್ತು ಪ್ರೌಢಶಾಲೆಗೂ ಆ ಬಾರ್ಗೂ ಕೇವಲ ಐವತ್ತರಿಂದ ಅರವತ್ತು ಮೀಟ್ರ್ ಇರುತ್ತೆ. ಸರ್ಕಾರದ ಮಾನದಂಡಗಳ ಪ್ರಕಾರ ನೂರು ಮೀಟ್ರ್ ಇರಬೇಕು. ನೂರು ಮೀಟ್ರ್ ಇದ್ರೆ ಮಾತ್ರ ಆ ಜಾಗಕ್ಕೆ ಏನು ಬಾರ್ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯೋದಕ್ಕೆ ಒಂದು ಅನುಮತಿ ಕೊಡಬೇಕು. ಆದರೆ ಅಲ್ಲಿ ಕೇವಲ ಐವತ್ತು ಮೀಟ್ರಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ನ ತೆರೆಯೋದಕ್ಕೆ ಮುಂದಾಗಿರ್ತಾರೆ. ಈ ವಿಷಯದ ಬಗ್ಗೆ ಕೂಡ ಅಬಕಾರಿ ಅಧಿಕಾರಿಗಳೇನಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ನಾನು ಹೇಳಿದ್ದೇನೆ, ದಯವಿಟ್ಟು ಅಧಿಕಾರಿಗಳೇ, ಅಲ್ಲಿ ಹೆಣ್ಮಕ್ಳು ತುಂಬ ಜನ ಇದ್ದಾರೆ, ಅಲ್ಲಿ ಏನಾದರೂ ಬಾರ್ ಅಂಡ್ ರೆಸ್ಟೋರೆಂಟ್ನ ತೆರೆದ್ರೆ ಅಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆ ಇದೆ. ಆದ್ರಿಂದ ದಯವಿಟ್ಟು ನೂರು ಮೀಟರ್ ಮೇಲೆ ಇದ್ರೆ ಬೇರೆ ಕಡೆ ಬಾರ್ ಅಂಡ್ ಆದ್ರೂ ತೆಗೀಲಿ, ಇಲ್ಲಾಂದ್ರೆ ರೆಸ್ಟೋರೆಂಟ್ ಆದ್ರೂ ತೆಗೀಲಿ, ನಮ್ಗೆ ಅಭ್ಯಂತರ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಆ ಬಾರ್ಗೆ ಮತ್ತು ರೆಸ್ಟೋರೆಂಟ್ಗೆ ಯಾವುದೇ ಕಾರಣಕ್ಕೂ ಪಂಚಾಯಿತಿ ವತಿಯಿಂದ ಎನ್ ಒ ಸಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಶಾಂತಿಯುತವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಮಸ್ಯೆ ಆಗ್ಬಿಟ್ಟು ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿ ಕೊಟ್ಬಿಟ್ಟ ಮೇಲೆ ಹೋರಾಟ ಮಾಡಿದ್ರೆ ಯಾವುದೇ ರೀತಿಯಲ್ಲಿ ಪ್ರಯೋಜನ ಆಗಲ್ಲ. ಆದ್ರಿಂದ ಇವತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಒಂದು ಶಾಂತಿಯುತ ಹೋರಾಟ ಮಾಡಿಕೊಂಡು ಅಧಿಕಾರಿಗಳ ಗಮನಕ್ಕೂ ತರ್ತಾ ಇದ್ದೇನೆ. ಅಲ್ಲಿ ಯಾವುದೇ ಕಾರಣಕ್ಕೂ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಎನ್ ಒ ಸಿ ಕೊಡಬಾರ್ದು. ಅಲ್ಲೇನಾದ್ರೂ ನೂರು ಮೀಟರ್ ಮೇಲೆ ಇದ್ರೆ ಎನ್ ಒ ಸಿ ಎಲ್ಲ ಅನುಮತಿ ಬೇಕಾದ್ರೆ ಕೊಡಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಅಲ್ಲಿ ಕೇವಲ ಅರವತ್ತು ಮೀಟರ್ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೀತಾ ಇದ್ದಾರೆ. ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಅತ್ಯುನ್ನತ ಸುಂದರಪಾಳ್ಯ ಪಿ ಯು ಕಾಲೇಜು ಅಂಕಗಳು ಪಡೆಯೋದಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ ಮುಂದೆ ಬರ್ತೈತೆ ನಮ್ಮ ಜಿಲ್ಲೆಗೆ. ಆದ್ರೆ ಅಂತ ಒಂದು ಸ್ಥಳದಲ್ಲಿ, ಅಂತ ಒಂದು ಕಾಲೇಜು ಮುಂಭಾಗದಲ್ಲಿ ಈ ರೀತಿ ಬಾರ್ ಅಂಡ್ ರೆಸ್ಟೋರೆಂಟ್ ನ ತೆರೆದ್ಬಿಟ್ರೆ ಅಲ್ಲಿ ಸಮಸ್ಯೆಗಳಾಗುತ್ತೆ. ಆ ಸಮಸ್ಯೆಗಳಿಂದ ಯಾವುದೇ ಕಾರಣಕ್ಕೂ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅವಕಾಶ ಕೊಡಬಾರ್ದು. ನಮ್ಮ ದೇಶದಲ್ಲಿ ಬೇಕಾದ್ರೆ ಶಾಲೆಗಳ ಅಭಿವೃದ್ಧಿ ಆಗಲಿ, ಅದಕ್ಕೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಒಪ್ಪಿಗೆ ಆಗುತ್ತೆ. ಆದ್ರೆ ಪ್ರಪಂಚದಲ್ಲಿ, ಸಮಾಜದಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಬೇಕಾಬಿಟ್ಟಿಯಾಗಿ ಎಲ್ಲಂದ್ರೆ ಅಲ್ಲಿ ತೆರೀತಾ ಇದ್ದಾರೆ. ಪ್ರಯೋಜನ ಏನು? ಇದರಿಂದ ಹಾಳಾಗೋ ಒಂದು ಪರಿಸ್ಥಿತಿ ಬಂದೈತೆ. ಅಲ್ಲಿ ಹೆಣ್ಮಕ್ಳು ಇರ್ತಾರೆ, ಹೆಣ್ಮಕ್ಳು ಅದೇ ಸ್ಥಳದಲ್ಲಿ ಬಸ್ಸುಗಳು ಬರುತ್ತೆ, ಅದೇ ಸ್ಥಳದಲ್ಲಿ ನಿಂತ್ಕೊಂಡು ಬಸ್ ಹತ್ಬೇಕಾಗುತ್ತೆ. ಅಲ್ಲಿ ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಇದ್ರೆ ಅಲ್ಲಿ ಸಾವಿರಾರು ಜನರು ಬಂದ್ಬಿಟ್ಟು ಅಲ್ಲಿ ಕುಡಿದ್ಬಿಟ್ಟು ನಾಳೆ ದಿನ ಸಂಭವ ಆಗುತ್ತೆ. ಆದ್ರಿಂದ ದಯವಿಟ್ಟು ಅಧಿಕಾರಿಗಳ ತಮ್ಮ ಒಂದು ನಮ್ಮ ಒಂದು ನೋವು ಹೇಳ್ತಾ ಇದ್ದೀನಿ. ನಾನು ಸಮಾಜಕ್ಕೋಸ್ಕರ ಮಾಡ್ತಾ ಇರುವಂಥ ಒಂದು ಹೋರಾಟ ಇದು, ಮಕ್ಕಳಿಗೋಸ್ಕರ ಮಾಡ್ತಿರುವ ಹೋರಾಟ ಇದು, ಸ್ಟೂಡೆಂಟ್ಸ್ಗೋಸ್ಕರ ಮಾಡ್ತಿರುವ ಹೋರಾಟ. ಯಾಕಂದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಬಾರನ್ಗೆ ರೆಸ್ಟೋರೆಂಟ್ಗೆ ಅನುಮತಿ ಕೊಡಬೇಡಿ, ಎನ್ ಒ ಸಿ ಕೊಡಬೇಡಿ ಅಂತ ಹೇಳ್ಬಿಟ್ಟು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ತಮ್ಮಲ್ಲಿ ಒತ್ತಾಯ ಮಾಡುತ್ತೆ. ಯಾಕಂದ್ರೆ ಏನಾದರೂ ಎನ್ ಒ ಸಿ ಕೊಟ್ಟಿದ್ದ ಆದಲ್ಲಿ ಅಲ್ಲೇನಾದ್ರೂ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯದ್ದೇ ಆದಲ್ಲಿ ನಾನಂತೂ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿಯನ್ನ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಮಾಡೇ ಮಾಡುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಜೈ ಭೀಮ್.
ಹೇಳೋದೇನೆಂದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಬಾರ್ ಅಂಡ್ ರೆಸ್ಟೋರೆಂಟ್ ಹಾಕ್ಬಾರ್ದು. ಬೇಕಾದ್ರೆ ಅಲ್ಲಿ ನೂರು ಮೀಟರ್ ಮೇಲೆ ಒಂದು ಮೀಟರ್ ಬಂದಿದ್ರು ಕೂಡ ಅದು ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಕೇವಲ ಅರವತ್ತು ಮೀಟರ್ ಬರುತ್ತೆ. ಅಲ್ಲಿ ರಾಜಾರೋಷವಾಗಿ ಕೂಡ ಈಗಾಗಲೇ ತಾವೂ ಸಹ ಪಂಚಾಯತಿಯಿಂದ ಕಟ್ಟಡಕ್ಕೆ ಅನುಮತಿ ಕೊಡಬಾರ್ದಿತ್ತು. ಅಲ್ಲಿ ಕಟ್ಟಡ ಕಟ್ಟಿದಾರಲ್ಲ, ಆ ಕಟ್ಟಡಕ್ಕೆ ಅನುಮತಿ ಕೊಟ್ಟಿಲ್ಲ ಅಂದಿದ್ರೆ ಅವರು ಬಾರ್ ಅಂಡ್ ರೆಸ್ಟೋರೆಂಟ್ನ ಈಗಾಗಲೇ ಅವರು ಬಿಡಪ್ಪ ಇಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಇವಾಗ ಈಗಾಗಲೇ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯೋದಕ್ಕೆ ಏನೋ ಕಟ್ಟಡ ಎಲ್ಲ ಪೂರ್ತಿ ಕಟ್ಬಿಟ್ಟಿದ್ದಾರೆ. ಇವಾಗ ಯಾವುದೇ ಒಂದು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರಾದ್ರೂ ಒಂದು ಇದು ತೆಗಿ ವಾಣಿಜ್ಯ ಮಳಿಗೆಗಳು ತೆಗಿಬೇಕಂದ್ರೆ ಅಲ್ಲಿ ತಮ್ಮ ಒಂದು ಅನುಮತಿ ಕೊಟ್ಟರೆ ಅಲ್ಲಿ ಅವ್ರು ತೆಗೆಯೋದಕ್ಕಾಗೋದು. ಈಗಾಗಲೇ ತಾವು ಒಂದು ಕಟ್ಟಡಕ್ಕೇನೋ ಅನುಮತಿ ಕೊಟ್ಟಿದ್ದಾರೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಬಹುಶಃ ಕೊಟ್ಟಿರ್ತೀರಾ ಅಂತ ಅನ್ಕೊಳ್ತೀನಿ. ದಯವಿಟ್ಟು ಈ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಮಾತ್ರ ಎನ್ ಒ ಸಿ ಕೊಡಲೇಬೇಡಿ ಸರ್. ಇದು ನಮ್ಮ ಒಂದು ಮನವಿ. ಬೇಕಾದ್ರೆ ಅಬಕಾರಿ ಅಧಿಕಾರಿಗಳು ಬಂದು ಖುದ್ದಾಗಿ ಬಂದು ಅಲ್ಲಿ ಬಿಟ್ಟು ಏನಾದರೂ ನೂರು ಮೀಟರ್ ಮೇಲೆ ಬಂದರೆ ಕೊಡಲೇ, ನೂರು ಮೀಟರ್ ಕೆಳಗಡೆ ಬಂದರೆ ಯಾವುದೇ ಕಾರಣಕ್ಕೂ ಎನ್ ಒ ಸಿನಿ ಕೊಡೋಕ್ಕಾಗ್ಬೇಡಿ. ಅಬಕಾರಿ ಅಧಿಕಾರಿಗಳ ಗಮನಕ್ಕೂ ತಂದಿನಿ. ತಾವು ಸಹ ಒಂದು ನಿಮ್ಮ ಒಂದು ಪಂಚಾಯತಿಯಿಂದ ಅಬಕಾರಿ ಅಧಿಕಾರಿಗಳಿಗೆ ಒಂದು ಇದಾಕಿ ಕ್ರಮ ತಗೋಬೇಕು. ಯಾವುದೇ ಕಾರಣಕ್ಕೂ ಅಲ್ಲಿ ಅನುಮತಿ ಕೊಡಬಾರ್ದು ಸರ್.
ಒಂದು ತಮಗೆ ಈ ಮುಖಾಂತರ ಸ್ಪಷ್ಟನೆ ಕೊಡೋದೇನು ಅಂದ್ರೆ, ಬಾರ್ಗೆ ಪಂಚಾಯತಿಯಿಂದ ಅನುಮತಿ ಕೊಡಲ್ಲ.
ಓಕೆ,
ಮೊದಲನೇ ವಿಷಯ. ಎನ್ ಒ ಸಿ ಅಂತ ಕರಿತೀವಿ. ಎನ್ ಒ ಸಿ ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್, ಅಂದ್ರೆ ಯಾವುದೇ ಆಕ್ಷೇಪಣೆಗಳಿಲ್ಲ ಅಂತ ಹೇಳ್ಬಿಟ್ಟು ಪಂಚಾಯತಿಯಿಂದ.
ಹೌದು ಹೌದು ಹೌದು
ಆಕ್ಷೇಪಣೆಗಳು ಅಂತಂದ್ರೆ ಈಗ ಯಾರದೇ ರೀತಿಯಾದಂಥ ಅಲ್ಲಿ ಯಾರಿಗೇ ಆಗಲಿ, ಪಬ್ಲಿಕ್ಗೆ ಆಗಲಿ, ಯಾರಿಗೇ ಆಗಲಿ, ಸಾರ್ವಜನಿಕರಿಗೆ ಆಗಲಿ, ಅಲ್ಲೇನಾದ್ರು ಆಕ್ಷೇಪಣೆಗಳಿದಾವ ಅಂತ ಅವರು ಪಂಚಾಯತಿಗೆ ಮನವಿ ಸಲ್ಲಿಸೋದಕ್ಕೆ ಏನಾದ್ರು ಆಕ್ಷೇಪಣೆಗಳು ಆಕ್ಷೇಪಣೆಗಳು ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ನಾವು ಸಂಬಂಧಪಟ್ಟಂತ ಇಲಾಖೆಗೆ ತಿಳಿಸ್ತೀವಿ.
ಹೌದು ಹೌದು
ಈಗಾಗಲೇ ತಾವು ಎರಡು ಸರಿ ನಮಗೆ ಮನವಿ ಕೊಟ್ಟಿದ್ದೀರಿ, ಸುಮಾರು ಸರಿ ಫೋನ್ ಕಾಲಲ್ಲೂ ಮಾತಾಡಿದೆ.
ಕೊಟ್ಟಿದ್ದೀನಿ ಸರ್,
ಆ ಸಂದರ್ಭದಲ್ಲಿ ನಾನು ನಿಮ್ಗೆ ಈಗಾಗಲೇ ಮಾಹಿತಿನೇ ಕೊಟ್ಟಿದ್ದೀನಿ, ಈ ರೀತಿ ಇದೆ ಸನ್ನಿವೇಶ ಅಥವಾ ಅಲ್ಲಿರ್ತಕ್ಕಂಥ ಸಿಚುವೇಶನ್ ಏನಿದೆ ಅನ್ನೋದನ್ನ ನಾನು ನಿಮಗೆ ಮನವಿ ಮಾಡಿಕೊಟ್ಟಿದ್ದೀನಿ.
ಹೇಳಿದ್ದೀನಿ ಈ ವಿಷಯ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ಹೌದು, ಖಂಡಿತ ಖಂಡಿತ.
ಹಾಗಾಗಿ ಇಲ್ಲಿ ತಮ್ಮ ಆಕ್ಷೇಪಣೆಗಳೇನಿದೆ ಅದನ್ನು ಸಂಬಂಧಪಟ್ಟಂಥ ಇಲಾಖೆಯ ಗಮನಕ್ಕೆ ತರೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ತಾವು ಹೇಳಿದ್ರೆ ಯಾರಾದರೂ ಸಾರ್ವಜನಿಕರು ಆಕ್ಷೇಪಣೆ ಮಾಡಿದ್ದಲ್ಲಿ ಅಂತ ಹೇಳ್ಬಿಟ್ಟು ತಾವೇ ಹೇಳ್ತಿದ್ದೀರಾ.
ಹೌದು
ಈ ರೀತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಈ ರೀತಿ ಬಾರೋಗೋದಕ್ಕೆ ಆಕ್ಷೇಪಣೆ ಮಾಡ್ತೈತೆ ಅಂತ ಹೇಳ್ಬಿಟ್ಟು ತಾವು ಸಹ ಆಕ್ಷ ಇದು ಎನ್ ಒ ಸಿಯಲ್ಲಿ ಇದು ಮಾಡಿ ಯಾರಾದ್ರು ಬೇಕಾದ್ರೆ ಅಬಕಾರಿ ಅಧಿಕಾರಿಗಳು ಚೆಕ್ ಮಾಡಲಿ.
ಹೌದು, ನಾನು ಅದನ್ನ ಹೇಳ್ತಿರೋದು. ಈಗ ಸರ್ಕಾರ ಅಬಕಾರಿ ಇಲಾಖಾ ನಿಯಮಾವಳಿಗಳು ಏನಿರ್ತವೆ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟಂತ ಇಲಾಖಾ ಅಧಿಕಾರಿಗಳಿಗೆ ತುಂಬಾ ಸ್ಪಷ್ಟವಾಗಿ ಗೊತ್ತಿರುತ್ತೆ.
ನೂರು ಮೀಟರ್ ಏನಿದೆ. ಹೌದೌದು ಹೌದು
ನಮ್ಮಲ್ಲಿ ಕೇಳಿರ್ತಕ್ಕಂಥದ್ದು ಎನ್ ಒ ಸಿ ಮಾತ್ರ. ಇದು ಕೇವಲ ಒಂದು ಗ್ರಾಮ ಪಂಚಾಯತಿಯಿಂದ ಕೊಡ್ತಕ್ಕಂಥ ಎನ್ ಒ ಸಿ ಆಗಿರಲ್ಲ, ಸಾಕಷ್ಟು ಇಲಾಖೆಗಳಿಂದ ಡಿಪಾರ್ಟ್ಮೆಂಟ್ಗಳಿಂದ ಎನ್ ಒ ಸಿಗಳು ಪಡ್ಕೊಳ್ಬೇಕಾಗ್ತದೆ ಒಂದು ಬಾರ್ ತೆಗಿಬೇಕು ಅಂತಂದ್ರೆ.
ಹೌದು ಹೌದು ಎನ್ ಒ ಹ್ಞೂ.
ಹಾಗಾಗಿ ತಾವು ಗ್ರಾಮ ಪಂಚಾಯತಿಯಿಂದ ಯಾವುದೇ ಕೊಡಬಾರ್ದು ಅಂತ ಮನವಿ ಕೊಟ್ಟಿದ್ದೀರಿ. ತಮ್ಮ ಮನವಿಯನ್ನ ಪರಿಗಣನೆಗೆ ತಗೊಳ್ತೀವಿ. ತಮ್ಮ.